ಎಲ್ಲರಿಗೂ ಜೈ ಜಿನೇಂದ್ರ. ಶ್ರೀಮತಿ ಜ್ಯೋತಿ ನೇಮಿರಾಜ್ ಲಿಂಗನಮಕ್ಕಿಯವರು ಜೈನ ಹೋರಾಟ ಗೀತೆಯನ್ನು ರಚನೆ ಮಾಡಿದ್ದಾರೆ. ಅದ್ಭುತವಾದ ಒಂದು ಸಾಹಿತ್ಯ ಇದು. ಈ ಒಂದು ಸಾಹಿತ್ಯಕ್ಕೆ ಧ್ವನಿಯಾಗುತ್ತಿರುವ ಶ್ರೀಮತಿ ಭಾರತಿ ವರ್ಧಮಾನ್ ಚಬ್ಬಿ, ರಾಣಿ ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತ ಜಾನಪದ ಕಲಾವಿದೆ, ಶಿಗ್ಗಾಂವ್. ಯಾಕೆ ಈ ಹೋರಾಟ ಗೀತೆಯನ್ನು ಇವತ್ತು ಅವರು ಬರೆದ್ರು, ನಾವು ಹಾಡ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ಒಂದು ಹಕ್ಕುಗಳನ್ನು ನಾವು ಪಡಿಬೇಕಂತಂದ್ರೆ ನಾವೆಲ್ಲ ಜೈನರು ಒಂದಾಗಬೇಕಾಗೈತಿ, ಒಂದೇ ಕುಟುಂಬದವ್ರ ಥರ ನಾವು ಬದುಕಬೇಕಾಗೈತಿ. ಶಾಂತಿ ದೂತರು ಅಂದುಕೊಂಡು ನಮ್ಮ ಮನೆಯ ಕೆಲಸಗಳನ್ನು ನಿಭಾಯಿಸುತ್ತಾ ನಮ್ಮ ಮನೆಯಲ್ಲೇ ನಾವು ಕುಳಿತುಕೊಂಡ್ರೆ ನಮ್ಮ ಹಕ್ಕುಗಳು ಬಾಧ್ಯತೆಗಳು ಯಾವುವು ಸಿಗದೆ ಹೋಗ್ತಾವು. ಹೀಗಾಗಿ ನಾವೆಲ್ಲ ಒಂದಾಗಿ ಹೋರಾಡಿದ್ರೆ ಮಾತ್ರ, ಒಗ್ಗಟ್ಟಿನಿಂದ ಹೋರಾಡಿದ್ರೆ ಮಾತ್ರ ನಮ್ಮ ಹಕ್ಕುಗಳು ಬಾಧ್ಯತೆಗಳು ಸಿಗಕ್ಕೆ ಸಾಧ್ಯತೆ ಐತಿ ಅಂತ ಈ ಮೂಲಕ ತಮ್ಮೆಲ್ಲರಿಗೂ ನಿಮ್ಮ ಸಹೋದರಿ ಈ ಹಾಡನ್ನು ಹಾಡುತ್ತಿರುವೆ. ದಯವಿಟ್ಟು ಪ್ರತಿಯೊಬ್ಬರೂ ಈ ಒಂದು ಹಾಡನ್ನು ಆಲಿಸಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಈ ನಿಮ್ಮ ಸಹೋದರಿಯ Bharati Chabbi ಎಂಬ ಯೂಟ್ಯೂಬ್ ಚಾನಲ್ಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿರಿ. ಈ ಒಂದು ಯೂಟ್ಯೂಬ್ ಚಾನಲನ್ನು ತಾವೆಲ್ಲ ನಿಮ್ಮದೇ ಚಾನಲ್ ಅಂದ್ಕೊಂಡು ಬೆಳೆಸ್ರಿ ಅಂತ ಕೇಳ್ತಾ ಈ ಒಂದು ಹೋರಾಟ ಗೀತೆಯನ್ನು ಹಾಡುತ್ತಿರುವೆ. ತಾವೆಲ್ಲರೂ ಆಲಿಸಿ, ಇನ್ನಿತರರಿಗೂ ಆಲಿಸಲು ಹೇಳಿ, ಒಗ್ಗಟ್ಟಿನಿಂದ ನಾವೆಲ್ಲ ಹೋರಾಡೋಣ, ನಮ್ಮ ಹಕ್ಕುಗಳನ್ನು ಪಡೆಯೋಣ ಅಂತ ಹೇಳ್ತಾ ಈ ಹಾಡನ್ನು ಹಾಡುತ್ತಿರುವ ನಿಮ್ಮ ಸಹೋದರಿ ಹಾಡನ್ನು ಆಲಿಸಿ. ಏಳಿರಿ ಎದ್ದೇಳಿರಿ, ಏಳಿರಿ ಎದ್ದೇಳಿರಿ, ಶಾಂತಿ ದೂತರೇ, ಜೈನ ನಿಗಮ ಸ್ಥಾಪನೆಗೆ ಹೆಜ್ಜೆ ಹಾಕಿರಿ. ಏಳಿರಿ ಎದ್ದೇಳಿರಿ, ಏಳಿರಿ ಎದ್ದೇಳಿರಿ, ಶಾಂತಿ ದೂತರೇ, ಜೈನ ನಿಗಮ ಸ್ಥಾಪನೆಗೆ ಹೆಜ್ಜೆ ಹಾಕಿರಿ. ಏಳಿರಿ ಎದ್ದೇಳಿರಿ. ಬಂಧುಗಳೇ ಬಾಂಧವರೇ ಒಟ್ಟುಗೂಡಿರಿ, ಬಂಧುಗಳೇ ಬಾಂಧವರೇ ಗೂಡಿರಿ, ತಮ್ಮ ಉಳಿವಿಗಾಗಿ ಒಗ್ಗಟ್ಟು ಬಲವ ಸಾರಿರಿ, ತಮ್ಮ ಉಳಿವಿಗಾಗಿ ಒಗ್ಗಟ್ಟು ಬಲವ ಸಾರಿರಿ. ಏಳಿರಿ ಎದ್ದೇಳಿರಿ ಶಾಂತಿ ದೂತರೇ, ಜೈನ ನಿಗಮ ಸ್ಥಾಪನೆಗೆ ಹೆಜ್ಜೆ ಹಾಕಿರಿ. ಏಳಿರಿ ಎದ್ದೇಳಿರಿ. ಒಂದೇ ಧ್ಯೇಯ ಒಂದೇ ದಾರಿ ನಿಮ್ಮದಾಗಲಿ, ಒಂದೇ ಧ್ಯೇಯ ಒಂದೇ ದಾರಿ ನಿಮ್ಮದಾಗಲಿ. ಜೈನ ಧರ್ಮ ವಿಶ್ವ ಧರ್ಮ ಜಗಕ್ಕೆ ತಿಳಿಯಲಿ, ಜೈನ ಧರ್ಮ ವಿಶ್ವ ಧರ್ಮ ಜಗಕ್ಕೆ ತಿಳಿಯಲಿ. ಏಳಿರಿ ಎದ್ದೇಳಿರಿ ಶಾಂತಿ ದೂತರೇ, ಜೈನ ನಿಗಮ ಸ್ಥಾಪನೆಗೆ ಹೆಜ್ಜೆ ಹಾಕಿರಿ. ಏಳಿರಿ ಎದ್ದೇಳಿರಿ. ಪರಮಮುನಿ ಗುರುಗಳು ಅಭಯ ನೀಡಲಿ, ಪರಮಮುನಿ ಗುರುಗಳು ಅಭಯ ನೀಡಲಿ. ಸತ್ಯ ಶಾಂತಿ ಅಹಿಂಸೆ ಮೈತ್ರಿ ತತ್ವ ಮೆರೆಯಲಿ, ಸತ್ಯ ಶಾಂತಿ ಅಹಿಂಸೆ ಮೈತ್ರಿ ತತ್ವ ಮೆರೆಯಲಿ. ಏಳಿರಿ ಎದ್ದೇಳಿರಿ ಶಾಂತಿ ದೂತರೇ, ಜೈನ ನಿಗಮ ಸ್ಥಾಪನೆಗೆ ಹೆಜ್ಜೆ ಹಾಕಿರಿ. ಏಳಿರಿ ಎದ್ದೇಳಿರಿ. ರಾಜಕೀಯ ಸ್ಥಾನಕ್ಕೆ ಓಟೇ ಮುಖ್ಯವೋ, ರಾಜಕೀಯ ಸ್ಥಾನಕ್ಕೆ ಓಟೇ ಮುಖ್ಯವೋ. ಅಲ್ಪಸಂಖ್ಯಾತರು ಯಾವ ಲೆಕ್ಕವೋ, ಅಲ್ಪಸಂಖ್ಯಾತರು ಯಾವ ಲೆಕ್ಕವೋ. ಏಳಿರಿ ಎದ್ದೇಳಿರಿ, ಏಳಿರಿ ಎದ್ದೇಳಿರಿ ಶಾಂತಿ ದೂತರೇ, ಜೈನ ನಿಗಮ ಸ್ಥಾಪನೆಗೆ ಹೆಜ್ಜೆ ಹಾಕಿರಿ. ಏಳಿರಿ ಎದ್ದೇಳಿರಿ. ನಮ್ಮ ದೇಶ ನಮ್ಮ ಹಕ್ಕು ಎಂದು ಸಾಗೋಣ, ನಮ್ಮ ದೇಶ ನಮ್ಮ ಹಕ್ಕು ಎಂದು ಸಾಗೋಣ. ನಮ್ಮದೆಲ್ಲ ಸಿಗುವವರೆಗೂ ಹೋರಾಟ ಮಾಡೋಣ, ನಮ್ಮದೆಲ್ಲ ಸಿಗುವವರೆಗೂ ಹೋರಾಟ ಮಾಡೋಣ. ಏಳಿರಿ ಎದ್ದೇಳಿರಿ, ಏಳಿರಿ ಎದ್ದೇಳಿರಿ, ಶಾಂತಿ ದೂತರೇ ಜೈನ ನಿಗಮ ಸ್ಥಾಪನೆಗೆ ಹೆಜ್ಜೆ ಹಾಕಿರಿ, ಜೈನ ನಿಗಮ ಸ್ಥಾಪನೆಗೆ ಹೆಜ್ಜೆ ಹಾಕಿರಿ. ಏಳಿರಿ ಎದ್ದೇಳಿರಿ, ಏಳಿರಿ ಎದ್ದೇಳಿರಿ, ಎದ್ದೇಳಿರಿ, ಎದ್ದೇಳಿರಿ. ಧನ್ಯವಾದ ಬಂಧುಗಳೇ, ಎದ್ದೇಳಿ ನೀವೆಲ್ಲ.